ಇದ್ದೀನಿ ನಂದಿದ್ದು ಯೂಟ್ಯೂಬ್ ಚಾನಲ್ ಅವಳ್ದಲ್ಲ.
ಹ್ಮ್, ಸರಿ ಆಯ್ತು ನೋಡಿ.
ಅಬ್ಬಾ ಅಬ್ಬಾ, ಇಲ್ಲೊಂದು ಮನೆ ಇರುತ್ತೆ, ಮನೆನೇ ಕಾಣಿಸ್ತಾ ಇಲ್ಲ. ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತದೆ ಅಂದರೆ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಸ್ವಲ್ಪ ಶಾಪಿಂಗ್ ಇತ್ತು, ಹಾಗಾಗಿ ಶಾಪಿಂಗ್ಗೆ ಅಂತ ಡೆಕತ್ಲಾನಿಗೆ ಹೋಗಿದ್ವಿ. ವಾಯ್ಸ್ ಓವರ್ನ ಮ್ಯೂಟ್ ಮಾಡಿದ್ದೀನಿ, ಏನಕ್ಕೆ ಅಂತಂದರೆ ಸಿಕ್ಕಾಪಟ್ಟೆನೇ ಡಿಸ್ಟರ್ಬೆನ್ಸ್ ಇತ್ತು, ಹಾಗಾಗಿ ಅದನ್ನು ಮ್ಯೂಟ್ ಮಾಡಿ ನಾನು ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಇನ್ನು ನಮ್ಮ ಶುಕಿ ಇಲ್ಲಿ ಫಸ್ಟ್ ಟೈಮ್ ಎಂಟ್ರಿ ಕೊಡ್ತಾ ಇರೋದು, ಯಾವತ್ತೂ ಕರ್ಕೊಂಡು ಬಂದಿರಲಿಲ್ಲ, ನಮಗೇನು ಅವಶ್ಯಕತೆ ಇರಲಿಲ್ಲ, ಹಾಗಾಗಿ ಹೋಗಿರಲಿಲ್ಲ. ಇವತ್ತು ಶುಕಿಗೆ ಅಂತ ಒಂದು ಸ್ವಿಮ್ ಸೂಟ್ ತೊಗೊಂಬರೋಣ ಅಂತ ಹೋಗಿದ್ರಿ. ಅವಳಿಗೆ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಂಗೆ ಈ ಥರ ಎಲ್ಲ ಬಾಲ್ಸು ಅದು ಇದು ಎಲ್ಲ ಆಟಾಡೋಕ್ಕಿರತ್ತೆ ಅನ್ನೋ ಐಡಿಯಾ ಕೂಡ ಇರಲಿಲ್ಲ ಅವಳಿಗೆ. ಅವಳಿಗಲ್ಲಿ ಬಂದಿದ್ದು ವಿಪರೀತ ಖುಷಿ ಆಯಿತು. ನಾವು ಮತ್ತೆ ನೆಕ್ಸ್ಟು ಪೂರ್ತಿ ವೀಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ ಅವಳು ಎಷ್ಟೆಲ್ಲ ಎಂಟರ್ಟೈನಿಂಗ್ ಆಗಿ ಎಷ್ಟೆಲ್ಲ ಖುಷಿ ಪಟ್ಲು ಅಂದರೆ, ಅವಳು ಅಲ್ಲಿರೋ ಬ್ಯಾಟ್ ಬಾಲ್ ಅದು ಇದು ಎಲ್ಲನೂ ಕೂಡ ಅಲ್ಲಿರೋ ಮಕ್ಕಳೆಲ್ಲನೂ ಕೂಡ ಆಟ ಆಡ್ತಾನೆ ಇರ್ತಾರೆ.
ಇಲ್ಲೋಡು,
ಇನ್ನು ಅವ್ರ ಪಪ್ಪ ಅಂತೂ ಅವಳು ಏನು ಎತ್ಕೊತಾಳೋ ಅದಕ್ಕೆಲ್ಲದಕ್ಕೂ ಸೈ, ಏನಕ್ಕೂ ಬೇಡ ಅಂತ ಹೇಳಲ್ಲ ಅವರು.
ಎತ್ಕೋ.
ಅವಳಂದರೆ ಅದೇನೋ ಒಂಥರ ಅಫ್ಕೋರ್ಸ್ ಮಗು ಅನ್ನೋ ಆಸೆ ಇರುತ್ತೆ, ಮಗಳಲ್ವ ಆಸೆ ಇರುತ್ತೆ.
ಬಂದಿರೋ ಕೆಲಸ ನೋಡೋಣ ಬಾಪ್ಪ.
ಬಟ್ ಆದರೆ ಇದು ಓವರ್ ಅಂತ ಕೆಲವೊಂದು ಸತಿ ಅಂತ ಅನಿಸುತ್ತೆ ನನಗೇನೆ.
ನಿಂದು ನಿನ್ ಮಗಳದು ಇದೇ ಕತೆ.
ನಾನು ಹೇಳ್ತೀನಿ ಹಂಗೆಲ್ಲ ಮಾಡಬೇಡ, ಅಷ್ಟೊಂದು ಮಾಡಬೇಡ ಪ್ಯಾಂಪರಿಂಗು.
ಒಂದ್ ಎತ್ಕೊಬೇಕಷ್ಟೇ, ಟೈಮ್ ಆತದ ಬಾ ಮರೆ.
ಅವಳು ನನಗೆ ಭಯ ಪಡ್ತಾಳೆ. ಭಯ ಅಂದರೆ ಭಯ ಪಟ್ಕೊಂಡೇ ಇರಬೇಕು ಅಂತಲ್ಲ ನಾನು ಹೇಳ್ತಿರೋದು, ಹೇಳಿದ ಮಾತು ಕೇಳೋ ಥರ ಇರಬೇಕು ಅನ್ನೋ ಥರ.
ಇಲ್ಲಿ ಕನ್ನಡಕ ಸ್ವಿಮ್ದು ಬೇಡ, ಆಗೋ ಇಲ್ಲೈತೆ.
ಮಕ್ಕಳು ಅಂದಮೇಲೆ ಕೇಳಲ್ಲ, ಅಟ್ಲೀಸ್ಟ್ ಒಂದು 5% ಆದರೂ ಕೇಳಬೇಕಲ್ವಾ ಅನ್ನೋ ಕಾರಣಕ್ಕೋಸ್ಕರ ಏನೋ ಮಮ್ಮ ಪಪ್ಪ ಹೇಳ್ತಾವ್ರೆ, ಹ್ಞೂ ಸರಿ ಆಯಿತು ಕೇಳ್ತಾರೆ ಮಕ್ಕಳು. ಅದನ್ನು ನಾವು ಹೆಂಗೆ ಹೇಳ್ಕೊಡ್ತೀರೋ ಹಂಗೆ ಕೇಳ್ತಾರೆ. ನಾನು ಒಬ್ಬಳೇ ಇದ್ದರೂ ನನ್ನ ಜೊತೆ ಅಷ್ಟು ಮುದ್ದಾಗಿರ್ತಾಳೆ, ನಾನು ಹೇಳಿದ್ದೆಲ್ಲ ಹೇಳಿ ಮಾಡ್ತಾಳೆ, ಎಲ್ಲನೂ ಚೆನ್ನಾಗಿ ಮಾಡ್ತಾಳೆ, ತೀಟೆ ಮಾಡ್ತಾಳೆ ಇಲ್ಲ ಅಂತಲ್ಲ, ಬಟ್ ಆದರೂ ನಂಗೆ ಇಷ್ಟ ಆಗೋ ಥರ ತೀಟೆ ಮಾಡ್ತಾಳೆ, ನಂಗೆ ಅಡ್ಜಸ್ಟ್ ಆಗೋ ಥರ ತೀಟೆ ಮಾಡ್ತಾಳೆ. ಮಮ್ಮ ಏನೂ ಮಾಡಿಲ್ಲ ಮಮ್ಮ, ನೋಲು ಬಾಯಲ್ಲಿ ಇಟ್ಕೊಂಡಿದ್ಯಮ್ಮ ತೋರಿಸು ಅಂದರೆ ನೀಟಾಗಿ ತೆಗ್ದು ತೋರಿಸ್ತಾಳೆ. ನಾನು ಹೇಳ್ದಂಗೆಲ್ಲ ಕೇಳ್ತಾಳೆ, ನನಗೇನು ಹಿಂಸೆ ಮಾಡಲ್ಲ ಅವಳು, ಆರಾಮಾಗಿ ಹೋಗಿ ಕುತ್ಕೊತಾಳೆ. ಅಲ್ಲೇ ಇರು ಚಿನ್ನಿ, ನಾನು ಕೆಲಸ ಮಾಡ್ಬಿಟ್ಟು ಬರ್ತೀನಿ ಅಂದರೆ. ಆದರೆ ಅವ್ರ ಪಪ್ಪ ಅದನ್ನು ಓವರ್ ಓವರ್ ಮಾಡ್ತಾರೆ. ಅವಳಿಗೇನಾದರೂ ನಾನು ಹೇಳ್ತಾ ಇದ್ದರೆ ಚಿನ್ನಿ ಹಂಗೆ ಮಾಡಬಾರ್ದು ಅಂತಂದರೆ ಮಾಡಲಿ ಬಿಡು ನಿಂಗೇನು ಅಂತ ನನ್ನನ್ನು ಬೈತಾರೆ ಅವರು. ಚಿನ್ನಿ ಮಮ್ಮ ಹೇಳ್ದಂಗೆ ಕೇಳಬೇಕು ಅಂತ ಹೇಳಿದ್ರೆ ಅವಳು ಅರ್ಥ ಮಾಡ್ಕೊತಾಳೆ. ಬಟ್ ಆದರೆ ಅವ್ರ ಪಪ್ಪ ಹಂಗಲ್ಲ, ಉಲ್ಟಾ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಬೇಬಿ ಕೇರ್ ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೊಡೋಣ ಅಂತ ಹೇಳಿ, ಈ ಪ್ರಾಡಕ್ಟ್ ಬೇಬಿ ಪ್ರಾಡಕ್ಟ್ ಅಂದಿದ ತಕ್ಷಣ ನಮಗೆ ಕನ್ಫ್ಯೂಸಿಂಗ್ ಸ್ಟಾರ್ಟ್ ಆಗುತ್ತೆ. ಆ ಪ್ರಾಡಕ್ಟ್ ಸರಿನಾ, ಈ ಪ್ರಾಡಕ್ಟ್ ಸರಿನಾ, ಈ ಪ್ರಾಡಕ್ಟ್ ಸರಿನಾ, ಆ ಪ್ರಾಡಕ್ಟ್ ಸರಿನಾ ಅನ್ನೋ ಕನ್ಫ್ಯೂಷನಲ್ಲೇ ನಾವು ಕಾಲ ಕಳೆದು ಬಿಡ್ತೀರಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು Mamaearth ಬೇಬಿ ಪ್ರಾಡಕ್ಟ್ಸ್ ಬಗ್ಗೆ ರಿವ್ಯೂ ಕೊಡೋಣ ಅಂತ ಹೇಳಿ ಬೇಬಿ ಲೋಷನ್ ಮತ್ತು ಹೆಡ್ ಟು ಟೋ ವಾಶ್ ಬಗ್ಗೆ ಹೇಳೋಣ ಅಂತೇಳಿ.
Mamaearth baby head to toe ವಾಶಲ್ಲಿ speciality ಏನು ಅಂತಂದರೆ 2 in 1 ಪ್ರಾಡಕ್ಟಾಗಿ ವರ್ಕ್ ಮಾಡುತ್ತೆ. ಇದರಲ್ಲಿ ನಮಗೆ ಶ್ಯಾಂಪು ಸಪ್ರೇಟು, ಸೋಪ್ ಸಪ್ರೇಟು ಈ ಥರ ಬಳಸೋ ಅವಶ್ಯಕತೆ ಇಲ್ಲ. ಒಂದನ್ನೇ ನಾವು ತಲೆಗೆ ಸ್ನಾನ ಮಾಡಿಸೋದ್ರಿಂದ ಹಿಡಿದು ಮೈ ತೊಳೆಯೋದ್ರಿಂದ ಒಂದನ್ನೇ ಬಳಸಬಹುದು. ಇನ್ನು ಬೇಬಿ ಸ್ಕಿನ್ ಅಂತೂ ಕೇಳಬೇಕಾ, ತುಂಬಾ ಸೆನ್ಸಿಟಿವ್ ಆಗಿರುತ್ತೆ. ಸೊ that ನಾವು ಎಷ್ಟು ಮೈಲ್ಡ್ ಆಗಿರೋ ಇಂಗ್ರೀಡಿಯೆಂಟ್ಸ್ ಇರುತ್ತೆ ಅಂತ ನೋಡಿ ತೊಗೋಬೇಕಾಗುತ್ತೆ. ಇದರಲ್ಲಿ ಮಿಲ್ಕ್ ಮತ್ತು ಓಟ್ಸನ್ನು ಬಳಸ್ಕೊಂಡು ಈ ವಾಶನ್ನು ಮಾಡಿರ್ತಾರೆ. ತುಂಬಾ ಚೆನ್ನಾಗಿದೆ. ಆ ಫ್ರೇಗ್ರೆನ್ಸ್ ಅಂತೂ ತುಂಬ ಇಷ್ಟ ಆಯಿತು ನನಗೆ. ಮೈಲ್ಡ್, ವೆರಿ ಮೈಲ್ಡ್ ಆಗಿದೆ and completely made safe and toxics free. ಇದರಲ್ಲಿ ಯಾವುದೇ ರೀತಿಯಿಂದ ಆದಂತಹ ಕೆಮಿಕಲ್ಸು ಕೂಡ ಇದರಲ್ಲಿ ಇರೋದಿಲ್ಲ. 2 in 1 ಪ್ರಾಡಕ್ಟಾಗಿ ನಾವು ಇದನ್ನು ಯೂಸ್ ಮಾಡ್ಬೋದು. ಇದನ್ನು ಬಳಸೋದ್ರಿಂದ ಮಗು ಸ್ಕಿನ್ಗೆ ಏನು ಉಪಯೋಗ ಅಂತ ಕೇಳಿದ್ರೆ, ನಮ್ಮ ಬೇಬಿ ಸ್ಕಿನ್ನನ್ನು ತುಂಬ ಚೆನ್ನಾಗಿ ಪ್ರೊಟೆಕ್ಟ್ ಮಾಡುತ್ತೆ ಆ್ಯಂಡ್ ಮಾಯ್ಶ್ಚರೈಸ್ಡಾಗಿ ತುಂಬಾ ಸಾಫ್ಟಾಗಿ ಇಟ್ಕೊಳ್ಳೋಕ್ಕೆ ಹೆಲ್ಪ್ ಮಾಡುತ್ತೆ. ಬೇಬಿ ಪ್ರಾಡಕ್ಟ್ ಬಂದು ತುಂಬಾ safe, made safe, completely made safe, certified ಕೂಡ ಆಗಿದೆ, ಡರ್ಮಟಾಲಜಿಕಲಿ ಕೂಡ ಟೆಸ್ಟ್ ಆಗಿದೆ. ನನ್ನ ಫೇವ್ರೆಟ್ ಪಾರ್ಟ್, ಇವ್ರು ಬಂದು ಕಂಪ್ಲೀಟ್ಲಿ ಪ್ಲಾಸ್ಟಿಕ್ ಪಾಸಿಟಿವ್ ಆಗಿ ವರ್ಕ್ ಮಾಡ್ತಾರೆ. ಅದು ಅಲ್ಲದೆ ನಮ್ಮ ಇಂಡಿಯನ್ ಬ್ರ್ಯಾಂಡ್ ಆಗಿರೋದ್ರಿಂದ ನಮ್ಮ ಸಪೋರ್ಟ್ ಖಂಡಿತವಾಗ್ಲೂ ಇರಲೇಬೇಕಾಗುತ್ತೆ. ಈ ಮಾಯ್ಶ್ಚರೈಸರ್ ಬಂದು ಬೇಬಿ ಸ್ಕಿನ್ನನ್ನು ತುಂಬಾ ಜೆಂಟಲ್ ಆಗಿ ಇಟ್ಕೊಳ್ಳುತ್ತೆ, ತುಂಬ ಸಾಫ್ಟಾಗಿ ಇಟ್ಕೊಳ್ಳುತ್ತೆ. ಆಲ್ಮೋಸ್ಟ್ 24 ಅವರ್ಸ್ಗೆ ತುಂಬಾ ಸಾಫ್ಟಾಗಿ ಇಟ್ಕೊಳ್ಳುತ್ತೆ. ನ್ಯಾಚುರಲ್ ಇಂಗ್ರೀಡಿಯೆಂಟ್ಸಿಂದ ಮಾಡಿರೋದ್ರಿಂದ ಸೊ that ನಾವು ಭಯ ಪಡೋ ಅವಶ್ಯಕತೆ ಇಲ್ಲ. ಡೈಲಿ ಬೇಸಿಸ್ ಮೇಲೆ ಇದನ್ನು ಯೂಸ್ ಮಾಡ್ಬೋದು. ಇದರಲ್ಲಿ ಮಿಲ್ಕ್ ಪ್ರೋಟೀನ್ ಮತ್ತು ಓಟ್ಸ್ ಬಳಸ್ಕೊಂಡು ಈ ಮಾಯ್ಶ್ಚರೈಸರ್ನ ಮಾಡಿರ್ತಾರೆ. ಸೊ that made safe, ಯಾವುದೇ ಟಾಕ್ಸಿಕ್ಸು ಕೂಡ ಇದರಲ್ಲಿ ಇರೋದಿಲ್ಲ. #MamaApproved ಎಂಬುವಂಥ ಹ್ಯಾಶ್ಟ್ಯಾಗನ್ನು ಚಾಲೆಂಜ್ ಆಗಿ ತೊಗೊಂಡು ಈ ಪ್ರಾಡಕ್ಟ್ನ ಯಾರಾದರೂ ಟ್ರೈ ಮಾಡಬೇಕು ಅಂತಿದ್ರೆ ಖಂಡಿತವಾಗ್ಲೂ ತೊಗೋಬೋದು. ಇದು ಬಂದು ಅಮೆಝಾನ್, ಫ್ಲಿಪ್ಕಾರ್ಟ್, Nykaa, Purplle ಈ ಥರ ಎಲ್ಲ ವೆಬ್ಸೈಟಲ್ಲೂ ಕೂಡ ಸಿಗುತ್ತೆ. ಅದು ಅಲ್ಲದೆ Mamaearth ಅವರ ಅಫಿಷಿಯಲ್ ಆ್ಯಪು ಕೂಡ ಲಾಂಚ್ ಆಗಿದೆ. ಅಲ್ಲೂ ಬೇಕಾದರೆ ನೀವು ಡೌನ್ಲೋಡ್ ಮಾಡಿಕೊಂಡು ತೊಗೋಬೋದು ಅಥವಾ ಅವರ ವೆಬ್ಸೈಟಲ್ಲಿ ಕೂಡ ಚೆಕ್ ಮಾಡ್ಬೋದು. ಯಾರಾದರೂ ತೊಗೋತೀನಿ ಅಂತಂದರೆ ನನ್ನ ಕೂಪನ್ ಕೋಡ್ನ ಬಳಸಿದ್ರೆ ನಿಮ್ಗೊಂದಷ್ಟು ಡಿಸ್ಕೌಂಟ್ ಸಿಗುತ್ತೆ. ಸೊ that ಒಂದು ಡಿಸ್ಕೌಂಟ್ ಪ್ರೈಸಲ್ಲಿ ನೀವು ಪ್ರಾಡಕ್ಟ್ಸನ್ನು ತೊಗೋಬಹುದು. ಪ್ಲಾಂಟ್ ಗುಡ್ನೆಸ್ ಇನಿಷಿಯೇಟಿವ್ ಮೇಲೆ ವರ್ಕ್ ಮಾಡೋದ್ರಿಂದ 2025 ವರ್ಷದಲ್ಲಿ Mamaearth ಅವರು 1 ಮಿಲಿಯನ್ ಟ್ರೀಸನ್ನು ಪ್ಲಾಂಟ್ ಮಾಡಬೇಕು ಅನ್ನೋದೇ ಅವರ ಮೊದಲನೇ ಮೋಟೋ. ಟೆಕ್ಸ್ಚರು ಕೂಡ ತುಂಬಾ ಸಾಫ್ಟಾಗಿದೆ, ತುಂಬಾ ಲೈಟಾಗಿದೆ, ಓಕೆನಾ? ತುಂಬ ಚೆನ್ನಾಗಿ ಸ್ಕಿನ್ ಜೊತೆ ಬ್ಲೆಂಡ್ ಆಗುತ್ತೆ. ನಮಗೆ ಇಷ್ಟು ಲೈಟಾಗಿ ಫೀಲ್ ಆಗುತ್ತೆ ಅಂದರೆ ಮಕ್ಕಳಿಗೆ ಇನ್ನೂ ಚೆನ್ನಾಗಿದೆ. ನಾನು ಆಲ್ಮೋಸ್ಟ್ ಒಂದು 5-6 ಮಂತ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ ಈ ಪ್ರಾಡಕ್ಟ್ನ. ಶುಕಿಗೆ ನಮ್ಮ ಮಮ್ಮಿ ಮನೆಗೆ ಹೋದಾಗೆಲ್ಲ ಇದನ್ನೇ ಹಾಕೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸ್ಕಿನ್ನು, ತುಂಬಾ ಫ್ರೆಗ್ರೆನ್ಸ್ಡಾಗಿ ಇಟ್ಕೊಂಡಿರುತ್ತೆ ಮಕ್ಕಳನ್ನ, ತುಂಬ ಚೆನ್ನಾಗಿ ಕಾಣಿಸ್ತಾ ಇರ್ತಾರೆ. ಯಾರಿಗಾದ್ರೂ ಬೇಕು ಅಂತಂದರೆ 100% ರೆಕಮೆಂಡಬಲ್ ಪ್ರಾಡಕ್ಟ್. ಇಂಟ್ರೆಸ್ಟ್ ಇರೋರು ಖಂಡಿತವಾಗ್ಲೂ ಚೆಕ್ ಮಾಡಿ.
To see where you're going. Remember that corporate terrorism also From chlorine dioxide.
ಪಿಕ್ ಮಾಡಿದ್ದೀನಿ ಇವಾಗ ಇದು ಮತ್ತೆ ಇದು. ನಾನು ಇಲ್ಲಿದ್ದೀನಿ, ನಾನು ಏನೋ ತೋರಿಸ್ತಾ ಇದ್ದೀನಿ.
So now
ನಂದಿದ್ದು ಯೂಟ್ಯೂಬ್ ಚಾನಲ್, ಅವಳ್ದಲ್ಲ.
ಹ್ಮ್, ಸರಿ ಆಯ್ತು ನೋಡು.
And slowly lower them over the rice.
ಇವೆರಡು ಟ್ರೈ ಮಾಡಬೇಕು. ಇದೆರಡು ಪಿಕ್ ಮಾಡಿದ್ದೀನಿ ನಾನು.
ಅದೇ ಸರಿ.
ಇದಾ?
ಪಿಂಕ್.
ನೋಡೋಣ ಬಾ. ಚೆನ್ನಾಗೈತಲ್ಲ?
ಹ್ಮ್. ಹಾ.
ಇಲ್ಲಿ ನೋಡಿ, ಬಾ, ಹಾಕೊಂಬರೋಣ. ಎತ್ಕೊಡ್ತೀನಿ ಬಾ. ಬಾ.
ಡ್ರೆಸ್ಸಿಂಗ್ ರೂಮ್ ಇದಂತ.
ಹಿಡ್ಕೊ ಹಿಡ್ಕೊ, ಅದನ್ನ ಹಿಡ್ಕೊ ಮನೆ, ಇದನ್ನ ಹಿಡ್ಕೊ ಮನೆ. ತಳ್ಳು ತಳ್ಳು, ಹಿಂಗ್ ತಳ್ಳು, ಹಿಂಗ್ ತಳ್ಳು.
ಬಿದತ್ತಲ್ಲೇ. ಓ.
ಹಂಗೆ ಬರ್ಬೇಕು, ಚೆನ್ನಾಗಿರ್ತೈತೆ. ಹಿಂಗೆ ಆಡೋದು. ಆಗ ಚಿನ್ನಿ, ಏಯ್ ಗಾಡಿ ಬೇಡ ನೋಡು, ಗಾಡಿ ಅಲ್ಲಿಂದ ಈ ಕಡೆ ಚೆನ್ನಾಯ್ತಾ? ಚೆನ್ನಾಯ್ತಾ ಬ್ಯಾಗ್? ನಮ್ದು ಚೆನ್ನಾಯ್ತಾ? ಎಲ್ಲೈತೆ ಗಾಡಿ?
ಮತ್ತು ಇನ್ನೊಂದು ವಿಷಯ ನಿಮ್ಮ ಜೊತೆ ಹೇಳಬೇಕು ಅಂತಿದ್ದೀನಿ. ಏನು ಅಂತಂದರೆ, ರೀಸೆಂಟಾಗಿ ಮಾಡೋವಂಥ ವೀಡಿಯೋಸ್ಗಳೆಲ್ಲ, ಎಸ್, ನಂಗೆ ಅರ್ಥ ಆಗುತ್ತೆ, ಲೇಟಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ, 4-5 ದಿವಸ ಆಗುತ್ತೆ, ಅದೆಲ್ಲ ನಂಗೆ ಅರ್ಥ ಆಗುತ್ತೆ. ನನ್ನ ಮಿಸ್ಟೇಕೆ ಅದು, ನನ್ನ ಕೈಯಲ್ಲಿ ಟೈಮ್ ಆಗ್ತಿಲ್ಲ, ಹಾಗಾಗಿ ನಾನು ಮಾಡ್ತಿಲ್ಲ ಅಷ್ಟೇನೆ.
ಏನು ಕಾಣಿಸ್ತಾ ಇಲ್ಲ ಬಾಡಿ ಬಾಲಿ ಎದ್ದು ಬಟ್ಟೆ ಎಲ್ಲ ಒಣಗಾಕ್ತು. ಬಟ್ ಆದರೆ ಇಷ್ಟು ಚಳಿ ಇದ್ದಿದ್ದು ನನಗೆ ಕಾಣಿಸೇ ಇಲ್ಲ. ಒಬ್ಬಾ ಅಬ್ಬಾ ಅಬ್ಬಾ, ಇಲ್ಲೊಂದು ಮನೆ ಇರುತ್ತೆ, ಆ ಮನೆನೇ ಕಾಣಿಸ್ತಾ ಇಲ್ಲ. ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಿದೆ ಅಂದರೆ, ಏನು ಇಲ್ಲೇನು ಮರ ಗಿಡ ಏನು ಕಾಣಿಸ್ತಾ ಇಲ್ಲ. ಓಹೋ ಹೋ ಹೋ, ಅಂದರೆ ಒಳ್ಳೆ ಎಲ್ಲೋ ಮಂಜಿನ ಪ್ರದೇಶಕ್ಕೆ ಬಂದಿರೋ ಥರ ಕಾಣಿಸ್ತಿದೆ. ನಿಮ್ಮ ಮನೆ ಹತ್ರನೂ ಹೀಗೆಲ್ಲ ಆಗುತ್ತಾ ಅಂತ ಹೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ. ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ. ಬಟ್ ಆದರೆ ಆ ಥರ ಏನು ಚಳಿ ಥರ ಫೀಲ್ ಆಗ್ತಾಯಿಲ್ಲ, ಇದು ನೋಡೋಕೆ ಚೆನ್ನಾಗಿ ಕಾಣಿಸ್ತಿದೆ. ಬಟ್ ಆದರೆ ಲೈಟಾಗಿ ಹಿಂಗೆ ಅಂತ ಅನಿಸುತ್ತೆ. ಚಳಿ ಅಂತ ಅಂದ್ಕೊಂಡ್ರೆ ಚಳಿ ಆಗುತ್ತೆ, ಚಳಿ ಇಲ್ಲ ಅಂದರೆ ಚಳಿ ಇಲ್ಲ ಅಷ್ಟೇ.
ಎಲ್ಲ ಹಾಕ್ದಂಥ ಕೆಲವೇ ವೀಡಿಯೋ ಹಾಕಿದ್ರು ಹಾಕುವಂಥ ವೀಡಿಯೋಗಳಿಗೆ ಒಂದೆರಡು ಕಮೆಂಟ್ಗಳು ಹಿಂಗೆ ಬರ್ತಿದೆ. ಏನು ಕಮೆಂಟು ಅಂತಂದರೆ, ನೀವು ನಿಮ್ಮ ತಂಗಿರ ಜೊತೆ ಇರಬೇಕಾದ್ರೆ ನ್ಯಾಚುರಲಾಗಿ ಮಾಡ್ತಾ ಇರ್ತೀರಾ, ನ್ಯಾಚುರಲಾಗಿರ್ತೀರಾ, ಎಲ್ಲ ಕ್ಯಾಶುವಲಾಗಿ ಮಾತಾಡ್ತೀರಾ ಅಂತ. ಬಟ್ ಆದರೆ ವಾಯ್ಸ್ ಓವರ್ ಕೊಡಬೇಕಾದ್ರೆ ಸ್ವಲ್ಪ ಡಾಮಿನೇಟಿಂಗಾಗಿ, ಅಂದರೆ ಓವರಾಗಿ ಮಾತಾಡ್ತೀರಾ, ಏನೋ ಆರ್ಟಿಫಿಷಿಯಲಾಗಿ, ಏನೋ ನಾಟಕೀಯವಾಗಿ ಮಾತಾಡೋ ಥರ ಇರುತ್ತಂತೆ. ಬಟ್ ಆದರೆ ನಾನು ನನ್ನ ವಾಯ್ಸ್ ಓವರ್ನ ಕೇಳಿಸ್ಕೊಂಡಿದ್ದೀನಿ, ನನಗೆ ಅರ್ಥ ಆಗಿದ್ದೇನು ಅಂತ ಹೇಳ್ತೀನಿ. ನನ್ನ ತಂಗಿರ ಹತ್ರ ಮಾತಾಡಬೇಕಾದ್ರೆ ನಂಗೊಂದು ಸಲಿಗೆ ಇರುತ್ತೆ, ಹೌದಲ್ವಾ? ನನ್ನ ತಂಗಿರು ಹೋಗಿ ಅಂದರೂ ನಡೆಯುತ್ತೆ, ಬೈದರೂ ನಡೆಯುತ್ತೆ, ಒಂದು ಕೆಟ್ಟ ಮಾತಂದ್ರೂ ನಡೆಯುತ್ತೆ. ಬಟ್ ಆದರೆ ನಾನು ಪಬ್ಲಿಕ್ ಜೊತೆ ಮಾತಾಡಬೇಕಾದ್ರೆ ಒಂದು ಸ್ವಲ್ಪ ಸೆನ್ಸ್ ಇಟ್ಕೊಂಡು ಸ್ವಲ್ಪ ಡೀಸೆಂಟಾಗಿ ಮಾತಾಡಬೇಕಾಗತ್ತೆ. ಎಸ್, ನಾನು ಒಪ್ಕೊತೀನಿ, ವಾಯ್ಸ್ ಓವರ್ ಕೊಡಬೇಕಾದ್ರೆ ಸ್ವಲ್ಪ ಫಾಸ್ಟಾಗಿ ಮಾತಾಡಿರ್ತೀನಿ, ಬಿಟ್ಟರೆ ನಾನು ಪಾಯಿಂಟ್ ಮಾತಾಡಿರ್ತೀನಿ, ಅತಿಯಾಗಿ ಮಾತಾಡಿರಲ್ಲ, ಅಲ್ಲಿ ಪಾಯಿಂಟೇ ಮಾತಾಡಿರ್ತೀನಿ, ಆದರೆ ಸ್ವಲ್ಪ ಫಾಸ್ಟ್ ಇರುತ್ತೆ ಅಷ್ಟೇನೇ ವ್ಯತ್ಯಾಸ. ಇಷ್ಟು ನನಗೆ ಅರ್ಥ ಆಗಿದ್ದು. ಈ ಕಮೆಂಟಲ್ಲಿ ನಿಮ್ಗೆ ಏನು ಅರ್ಥ ಆಯಿತು, ನಾನು ಏನು ತಪ್ಪು ಮಾಡ್ತಾಯಿದ್ದೀನಿ ಅಂತ ನನಗೆ ಪ್ಲೀಸ್ ಕಾಮೆಂಟ್ ಸೆಷನಲ್ಲಿ ಹೇಳಿ, ಓಕೆನಾ? ಈ ಕಾಮೆಂಟ್ ನಂಗೆ ಸ್ವಲ್ಪ ಹರ್ಟ್ ಆಗೋ ರೀತಿ, ನಾಟಕೀಯ, ನಾನು ನಾಟಕೀಯ ಏನೂ ಮಾಡ್ತಿಲ್ಲ, ನಾನು ಇರೋದನ್ನೇ ಫ್ರ್ಯಾಂಕಾಗೆ ಮಾತಾಡ್ತೀನಿ. ಒಂದೇ ವಿಡಿಯೋ ಹಾಕಿದ್ರು ಅದರಲ್ಲಿ ನಿಜಾನೇ ಮಾತಾಡಿರ್ತೀನಿ. ಬಟ್ ಆದರೆ ಅವ್ರಿಗೆ ಯಾಕೆ ಹಂಗೆ ಅನ್ನಿಸ್ತು ಅಂತ ನಂಗಂತೂ ಅರ್ಥ ಆಗಲಿಲ್ಲ. ನನ್ನ ತಂಗಿರ ಹತ್ರ ಮಾತಾಡಬೇಕಾದ್ರೆ ನಂಗೊಂದು ಸಲಿಗೆ ಅಷ್ಟೇ ಅದು. ಪಬ್ಲಿಕ್ ಹತ್ರ ಮಾತಾಡಬೇಕಾದ್ರೆ ಸ್ವಲ್ಪ ಡೀಸೆಂಟ್ ಡಿಸಿಪ್ಲಿನ್ ಎಲ್ಲನೂ ಇರಬೇಕಲ್ವ, ಅದನ್ನು ಮೇಂಟೈನ್ ಮಾಡೋದು ಸ್ವಲ್ಪ ನಿಮಗೇನಾದರೂ ತೊಂದರೆ ಆಗ್ತಿದೆಯಾ ಅಥವಾ ನಾನೇನಾದರೂ ನಾಟಕ ಮಾಡ್ತಿದ್ದೀನಿ ಅಂತ ಅನ್ನಿಸ್ತಿದೆಯಾ, ಏನು ಕತೆ ಅಂತ ನಂಗೊಂದು ಸ್ಮಾಲ್ ಕ್ಲಾರಿಟಿ ಬೇಕಾಗಿತ್ತು. ಹಾಗಾಗಿ ಇದನ್ನು ಹೇಳಿದ್ರೆ ನಿಮಗೂ ಅರ್ಥ ಆಗುತ್ತೆ, ಸೊ that ನನಗೂ ಏನಾದರೂ ಒಂದು ಸೊಲ್ಯೂಷನ್ ಕೊಡ್ತೀರಾ ಅಂತ ಹೇಳ್ಬಿಟ್ಟು. ಇನ್ನು ಇವ್ರದ್ದು ಸ್ಟಾರ್ಟು ಮತ್ತೆ ಬೆಳಗ್ಗೆ ಎದ್ದಿದ ತಕ್ಷಣವೂ ಹಸು ಮನೆಗೆ ಹೋಗಬೇಕು, ಹಸು ಕರು ನೋಡಬೇಕು, ಮಮ್ಮ ನೋಡು ಅದು ಕರು, ಇದು ಅವ್ರ ಮಮ್ಮ, ಇದು ಇವಾಗ ಲಾಲ ಕೊಡಬೇಕು, ಅದು ಇದು ಅಂತ ಡೈಲಿ ಅದೇ ರುಟೀನಾಗಿ ಎಕ್ಸ್ಪ್ಲೇನ್ ಮಾಡ್ತಾಳೆ ನನಗೆ. ನಾನು ಕರು ಹಾಕ್ಬೇಕಾದ್ರೆ ನಾನು ನೋಡಿರಲಿಲ್ಲ, ಅದನ್ನು ಅವಳು ನಂಗೆ ಡೈಲಿ ಎಕ್ಸ್ಪ್ಲೇನ್ ಮಾಡ್ತಾಳೆ, ಮಮ್ಮ ನೋಡು ಅದೇ ಅವ್ರ ಮಮ್ಮ ಗೊತ್ತಾ, ಮಮ್ಮ ಅವ್ರ ಮಮ್ಮ ಅದು, ಅವ್ರ ಮಮ್ಮ ಅದು ಅಂತ ನಂಗೆ ಡೈಲಿ ಹೇಳ್ತಾನೆ ಇರ್ತಾಳೆ. ಇನ್ನು ಸ್ವಿಮ್ ಸೂಟ್ ಹಾಕ್ದಾಗಂತೂ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ಲು ಅಂತಂದರೆ ನಂಗಂತೂ ಸಿಕ್ಕಾಪಟ್ಟೆನೇ ಇಷ್ಟ ಆಯಿತು. ಬಟ್ ಆದರೆ ಸ್ವಲ್ಪ ಟೈಟ್ ಅನ್ನಿಸ್ತು. ಏನಕ್ಕೆ ಅಂತಂದರೆ ನಾವು ಇವಾಗಲೇ ವಂಡರ್ಲಾಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ, ಯಾವಾಗ ಫೆಬ್ಬಲ್ಲಿ. ಬಟ್ ಆದರೆ ಅನ್ಫಾರ್ಚುನೇಟ್ಲಿ ಅದು ಕ್ಯಾನ್ಸಲ್ ಆಗಿದ್ದಕ್ಕೆ ಕಾರಣ ಮಗು ಬೇಗ ಬೆಳೆದು ಬಿಡುತ್ತೆ, ಇನ್ನು ಸ್ವಲ್ಪ ದೊಡ್ಡ ಸೈಜ್ ತೊಗೊಬರೋಣ ಅಂಥೇಳಿ ನೆಕ್ಸ್ಟ್ ಡೇನೇ ನಾವು ಮತ್ತೆ ಹೊರಟ್ವಿ. ಅವಳಿಗೆ ಧೈರ್ಯ ಬಂತು, ಇಲ್ಲ ಒಂದು ಸತಿ ಬಂದಿದ್ರಲ್ಲ ಇವಾಗ ಎಂಜಾಯ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಆಟಾಡಿ ಎಲ್ಲ ಬಾಲ್ಗಳು ಇದು ಇದು ಎಲ್ಲ ಕಡೆನೂ ಹೋಗಿ ಎಲ್ಲ ಕೆಳಗಡೆ ಎಲ್ಲ ಎಸ್ದಾಕಿ, ಪಾಪ ಅಲ್ಲಿ ಯಾರೂ ಬೈಯಲ್ಲ, ಅದೊಂದು ಲಕ್ಕು ನಮಗೆ, ಯಾರು ಏನು ಕೇಳಲ್ಲ, ಯಾರೇನು ಬೈಯಲ್ಲ, ಏನೇ ಮಕ್ಳು ಆಟ ಆಡ್ಕೊಂಡ್ರು ಸೈಲೆಂಟಾಗೇ ಇರ್ತಾರೆ. ಇಂಥ ತೀಟೆ ಮಕ್ಕಳನ್ನ ಅಲ್ಲಿ ಕರ್ಕೊಂಡೋದ್ರೆ ತುಂಬಾ ಎಂಜಾಯ್ ಮಾಡ್ತಾರೆ ಖಂಡಿತ.
ಇನ್ನೂ ಸ್ವಲ್ಪ ದೊಡ್ಡ ಬುದ್ಧಿ ಅಂದರೆ ದೊಡ್ಡೋಳಾಗಿ ಬುದ್ಧಿ ಬಂತು ಅಂತಂದರೆ ಅವಳಂತೂ ಯಾವಾಗಲೂ ಕೇಳ್ತಾಳೆ, ನಾನು ಅಲ್ಲಿ ಕರ್ಕೊಂಡೋಗಿ ನಾನು ಆಟ ಆಡಬೇಕು ಅಂತ ಹೇಳ್ಬಿಟ್ಟು ಅಷ್ಟು ಆಟ ಆಡ್ತಿದ್ಲಲ್ಲಿ. ಇನ್ನು ಗಾಡಿ ಅಂತೂ ಫುಲ್ ಕನ್ಫ್ಯೂಷನ್ ಅವಳಿಗೆ. ಪಾಪ ಅವಳು ಬಂದಿದ ತಕ್ಷಣ ಹೇಳಿದ್ಲು ನಮ್ದು ಇದೇ ಗಾಡಿ ಅಂತ ಹೇಳ್ಬಿಟ್ಟು. ಅವ್ರ ಪಪ್ಪ ನಾನು ಇಬ್ಬರು ಕನ್ಫ್ಯೂಸ್ ಮಾಡಿದ್ವಿ. ಆಮೇಲೆ ಅವಳು ಅದೇ ಗಾಡಿನಾ ಅಂತ ಹೇಳ್ಬಿಟ್ಟು ಅವಳಿಗೆ ಫಿಕ್ಸ್ ಆಗೋದ್ಲು. ಆಮೇಲೆ ಅದೆಲ್ಲ ಬಾಚಿನ ಹೇಳಿದ್ಲು ಅವಳು, ಹೆಲ್ಮೆಟ್ ನಮ್ದು ಅಲ್ಲೈತೆ, ಇದೆಲ್ಲ ನಮ್ಮ ಗಾಡಿ ಅಂತೆಲ್ಲ ಕ್ಲಿಯರಾಗೇನೆ ಹೇಳಿದ್ಲು. ನೋಡಿ ಹಾಗೆ ಮಕ್ಕಳು ಮೆಮೊರಿ ಪವರ್ ತುಂಬ ಶಾರ್ಪ್ ಇರುತ್ತೆ.
ನೋಡ್ತಾ ಇರೋದಾ?
ಹ್ಮ್.
ಆಗ್ತಾ ಇಲ್ಲ ನನ್ನ ಕೈಯಾಗ. ತೀಟೆ ತಿಮ್ಮಕ್ಕನಿ ಅವಳು.
ಏನೇ ಮಾಡ್ತಿರೋದು?
ಡೆಕೆತ್ಲಾನ್ಗೆ ಹೋಗಿದ್ರಲ್ಲ ನಾವು, ಹೋಗಿದ್ದಾಗ ಇದು ಒಂದು ಬಾಟಲ್ ತೊಗೊಂಡೆ.
ಹ್ಮ್.
ನನಗೆ ಇದು ತುಂಬ ಇಷ್ಟ ಆಯ್ತು, ಈ ಬಾಟಲ್ ಚೆನ್ನಾಗಿದೆ ಆ್ಯಕ್ಚುಲಿ, ಶುಕ್ಕಿಗೆ ಅಂತ ಹೇಳ್ಬಿಟ್ಟು. ಆಮೇಲೆ ಇದೊಂದು ಬ್ಯಾಗು, ಎಲ್ಲಾದರೂ ಹೋಗ್ಬೇಕಾದ್ರೆ ಚಿಕ್ಕದಾಗಿ ಬ್ಯಾಗ್ ತುಂಬ ಇಷ್ಟ ಆಯಿತು, ಅದಕ್ಕೆ ತೊಗೊಂಡಿದ್ದು. ಇದೇನು ಅವಶ್ಯಕತೆ ಇರಲಿಲ್ಲ, ಆದರೂ ನಂಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ತೊಗೊಂಡೆ ಇದೊಂದು ಬ್ಯಾಗ್ನ ಮತ್ತು ಇದೊಂದು ಬಾಟಲು. ನೆಕ್ಸ್ಟು ನಾವು ರೀಸೆಂಟಾಗಿ ವಂಡರ್ಲಾಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅದು ಅನ್ಫಾರ್ಚುನೇಟ್ಲಿ ಕ್ಯಾನ್ಸಲ್ ಆಯಿತು. ದೀಪ್ತಿ ಪಲ್ಲವಿ ಅವ್ರಿಗೆಲ್ಲ ಎಕ್ಸಾಮ್ ಇದ್ದಿದ್ದ ಕಾರಣ ಕ್ಯಾನ್ಸಲ್ ಆಯಿತು. ನಾವು ಯಾವಾಗಲಾದರೂ ಹೋಗೇ ಹೋಗ್ತೀವಿ ಅಂತಂದ್ಬಿಟ್ಟು ಇದೊಂದು ಸ್ವಿಮ್ ಸೂಟ್ಸ್ ತರಕಂತಾನೆ ನಾವು ಅಲ್ಲಿ ಹೋಗಿದ್ದು. ಆ್ಯಂಡ್ ಫೈನಲಿ ನನಗೆ ತುಂಬ ಇಷ್ಟ ಆಯಿತು, ತೊಗೊಂಡು ಬಂದೆ. ಬಟ್ ಆದರೆ ತುಂಬ ಚಿಕ್ಕದು, ತುಂಬ ಚಿಕ್ಕದಾಗ್ಬಿಟ್ಟಿತ್ತು, ಪರ್ಫೆಕ್ಟಾಗಿ ಫಿಟ್ಟಿತ್ತು. ಮತ್ತೆ ಹೋಗಿ ಇನ್ನೊಂದು ಸ್ವಲ್ಪ ದೊಡ್ಡ ಸೈಜ್ ತೊಗೊಂಡು ಬಂದ್ವಿ. ಇಷ್ಟು ತೊಗೊಂಡು ಬಂದ್ವಿ ನಾವು ಅವತ್ತು. ಓಡು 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 ಓಡು, ಕಿತ್ತಕ್ಕಲ್ಲ, ನನ್ನ ಕೈಯಾಗ ಓಡೋಕ್ಕಾಗಲ್ಲ.
ಓಡು ಓಡು ಓಡು. ಅಯ್ಯೋ ರಾಮ ರಾಮ ರಾಮ, ಹೆಂಗ ಮಾಡಿದ್ಯಾ ರಾಮ? ಓ, ಏನು ಹೋಗಿಲ್ಲ, ಏನು ಹೋಗಿಲ್ಲ, ಏನು ಹೋಗಿಲ್ಲ.
ಹೆಂಗ್ ಮಾಡ್ತಾಳೆ ನಾಟಕ.
ಹಾ,
ಕತ್ತು ಓದು, ಎಲ್ಗೋಯ್ತು ಕತ್ತು, ಎಲ್ಲೋಯ್ತು ಕತ್ತು?
ಏನು ಹೋಗಿಲ್ಲ.
ಕೋಪ ಮಾಡ್ಕೊ. ಏಯ್.